ಅವರು ಕೊಡೋ ಮಿಷನ್ ಯಾವ್ಯಾವ ರೀತಿ ಎಲ್ಲೆಲ್ಲಿ ಹೇಗೆ ಈ ಟೆರರಿಸ್ಟ್ನ ಫಾಲೋ ಮಾಡಬೇಕು, ಹೇಗೆ ಟೆರರಿಸ್ಟ್ನ ಸ್ಯಾಬಟೇಜ್ ಮಾಡಬೇಕು, ಹೇಗೆ ಟೆರರಿಸ್ಟ್ ಇಟ್ಟಿರೋ ಬಾಂಬ್ಗಳನ್ನ ತೆಗೆದು ಬಿಸಾಕಬೇಕು ಅಂತೇಳಿ ಚಿಕ್ಕಪೇಟೆ ಸ್ಟ್ರೀಟಲ್ಲಿ ಬಾಂಬ್ ತಗೊಂಡು ಓಡ್ ಬರ್ತಾರೆ. ಅಂದರೆ ಏನಾದರೂ ಅಲ್ಲಿ ಬ್ಲಾಸ್ಟ್ ಆಗಿದ್ದರೆ ಆ ಬ್ಲ್ಯಾಂಡ್ ಇದು ಏನು ಡೆಲ್ಲಿಲಿ ಆಯಿತೋ ಅದಕ್ಕೆ ಜಾಸ್ತಿ ಆಗಿರೋದು ಅಂಥದನ್ನು ಮಕ್ಕಳು ತಗೊಂಡೋಗಿದ್ದೇನೆ ಒಂದು ಪಾಂಡ್ಗೆ ಎಸೆದು ಸೇವ್ ಮಾಡ್ತಾರೆ ಚಿಕ್ಕಪೇಟೆ ಸ್ಟ್ರೀಟ್ನ. ಈ ರೀತಿ ಹಲವಾರು ಇನ್ಸಿಡೆಂಟ್ಗಳು ಮಾಡಿದು ಮಾಡಿದ್ದೀವಿ. ಇದೆಲ್ಲದಕ್ಕಿಂತ ಭಾಳ ಮುಖ್ಯವಾಗಿ ಇದು ಇದು ಇನ್ಯಾರು ಮಾಡೋಕ್ಕೆ ಆಗಲ್ಲ. One and only, never again, ಯಾರು ಸೇರೋಕ್ಕೂ ಆಗಲ್ಲ ಅಷ್ಟು ಜನ. ಅದಕ್ಕೆ I think ಕನ್ನಡದಲ್ಲೇ ಯಾವ ಡೈರೆಕ್ಟ್ರಿಗೂ ಅಷ್ಟು ತಾಕತ್ತಿಲ್ಲ ಹದಿನೈದು ಜನ ಡೈರೆಕ್ಟ್ ಮಾಡೋಕ್ಕೆ. ಹದಿನೈದು ಜನನ ಆರು ದಿವಸ ಡೈರೆಕ್ಟ್ ಮಾಡೋದು ಅಂದರೆ it is not a not an ordinary job. ಅಂಥದ್ರಲ್ಲಿ ಪಾಪ ಆರು ಜನ, ಅವರು ಹದಿಮೂರು ಜನನೂ ನನಗೆ ಒಂದು ನನ್ನ ಸೀನಿಯಾರಿಟಿ, ನನ್ನ ಎಕ್ಸ್ಪೀರಿಯನ್ಸು ಎಲ್ಲ, ಯಾಕೆಂದರೆ ಅದರಲ್ಲಿ ಪ್ರತಿಯೊಬ್ಬರು ಇವತ್ತೇನು ಚಿತ್ರರಂಗದಲ್ಲಿದ್ದಾರೆ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಎಲ್ಲರೂ ಇದ್ದಾರೆ. ಅದರಲ್ಲಿ ಅಂಬರೀಷ್ ಆಗಿರ್ಬೋದು, ವಿಷ್ಣುವರ್ಧನ್ ಆಗಿರ್ಬೋದು, ಶಿವರಾಜ್ ಕುಮಾರ್ ಅವರು, ಪುನೀತ್ ಅವರು, ದರ್ಶನ್ ಅವರು, ಶ್ರೀನಾಥ್ ಅವರು, ಶಿವರಾಜ್ ಕುಮಾರ್ ಅವರು, ಆದಿತ್ಯ, ಮತ್ತು ದೊಡ್ಡಣ್ಣ, ಜೈ ಜಗದೀಶ್ ಎಲ್ಲ ಇನ್ನೂ ತುಂಬ ಜನ ಇದ್ದಾರೆ, ಜಗ್ಗೇಶ್ ಅವರು ಎಲ್ಲ. ಇದು ಒಂದು ನಿದರ್ಶನ ಏನು ಕೊಡುತ್ತೆ ಅಂದರೆ, ನಮ್ಮಲ್ಲಿ ಕೆಲವು ಸರಿ ನಾನು ಎಲ್ಲೋ ವಿಚಾರಿಸಿದಾಗ ಮಾತಾಡಿದಾಗ ಮಲ್ಟಿ ಸ್ಟಾರ್ ಸಿಸ್ಟಮ್ ಬರಲೇಬೇಕು ಕನ್ನಡಕ್ಕೆ. ಆವಾಗಲೇ ಇವಾಗ ನಮ್ಮ ಥಿಯೇಟ್ರಿಗೆ ಜನ ಬರ್ತಿಲ್ಲ ಜನ ಬರ್ತಿಲ್ಲ ಅಂತ ನಾವು ಏನೊಂದು ಅನ್ಕೋತಾ ಇದ್ದೀವಿ, ನಮ್ಮ ಹೀರೋಗಳೆಲ್ಲ ಸೇರಿ ಕೆಲವು ಪಿಕ್ಚರ್ಗಳನ್ನ ಇವಾಗ ಉದಾಹರಣೆಗೆ ಹಿಂದಿಂದ ನೀವು ತಗೊಳ್ಳಿ, ಎಂತೆಂಥ ಚಿತ್ರಗಳು ಕಾಂಬಿನೇಷನ್ನಲ್ಲಿ ಆಗಿದೆ.